ಜೋಕುಮಾರಾಗ ಜೋಡ ಮಾಡುದರಿ. ಗುಳ್ಳೌಡ ಹರದರೇನ ಜೋಕುಮಾರನ್ನ ಮುರಿದ್ರೇನ ಒಲ್ಲ ಒಣಕಿನೆಲ್ಲ ಕೀಗ ಬೆಕ್ಕಿ ಹಾಸುದರಿ. ಹೌದು, ಒಲ್ಲ ಒಣಕಿನೆಲ್ಲ ಕೀಗ ಡಿಕ್ಕಿ ಹಾಸುದರಿ. ಆ ವರ್ಷಕ್ಕೊಮ್ಮೆ ದೇವಳಿಗೆ ಹಬ್ಬ ಕಡಕ ಉಣದುಲ್ರಿ ನಾಡ ಬರ್ಕ ಮಾಪಚ್ಚಿ ಆಳಿ ಬೇಕು ಅಕ್ಕಿ 5 ಸೇರ.
ಐದ ಸೇರ, ಐದ ಸೇರ.
ಬಾಳೆಹಣ್ಣು ಬೇಕು 216.
ಕೋಡ ಕಿತ್ತ ಕೈಯಾಗ ಬಂತ ಬಾಲ ಉಳದ ಮಾರುತಿ ಅದ.
ಹೌದು.
ಮಾರುತಿ ಹಂಗೆ ಲಂಕಾ ಸುಟ್ಟನ ರಾವಣ ಐಶ್ವರ್ಯ.
ಹಾ, ಮಾಯದ ಸಮುದ್ರಕ್ಕೆ ಸಿದಿಲೆ ಕಟ್ಟಿ ಹೋಗಿದ್ದ ಹಾರಿ.
ಇಂತ ಮಾತು ನಿನಗೆ ಏನು ಗೊತ್ತಾ ಪಿಚ್ಚಗಣ ಪೇರಿ ಅಂತ ಮಾತಾಡಕತ್ತಿ.
ಹೌದು. ಕವಿ ಹೇಳ ನಾವಲ್ಲಪ್ಪ.
ಕೋಡ ಕಿತ್ತ ಕೈಯಾಗ ಬಂತ ಕೋಡಿನ ಲೆಕ್ಕ ಮಾಡೋಣ ಮೊದಲ ಸ್ವಲ್ಪ ತಡೆಯರಿ ಅಂತಂದಿರಲ್ಲ ಮೊದಲು, ಅದಕ್ಕಿಂತ ಮೊದಲು.
ಹೌದೌದು.
ಅಂದ್ರೆ ಕೋಡ್ ಎಷ್ಟ್ ತಮ್ಮ ಬಸವಣ್ಣ?
ಬಸವಣ್ಣಗ ನಾವು ನೋಡ್ತೀವಿ, ಈ ಜಗ ನೋಡಿದ್ರೆ ಬಸವಣ್ಣ ಯಾಡ ಕೊಡದಾವು.
ಅಂದ್ರ ಬಸವಣ್ಣಗೆ ಯಾರಕ್ಕ ಕೋಡದ ಅಂತ ನೀವ್ ಹೇಳ್ತೀರಿ.
ಹೌದು.
ಮತ್ತೆ ಲೇಖ ಪ್ರಕಾರ ಹೋದ್ರ?
ಎಂಟು ಅಕ್ಕಾವು.
ಎಂಟಕ್ಕವ, ಏಳಕ್ಕವ?
ಎಂಟು, ಎಂಟಕ್ಕ, ಎಂಟಕ್ಕ.
ಎಂಟು ಕೊಡಕ್ಕಾವ.
ಹೌದಲ್ಲ?
ಹಾ.
ಅಂದ್ರ ಇನ್ನ ಆರು ಕೋಡಿ ಎಲ್ಲಿದಾವ?
ಹೇಳ್ತಾರಲ್ಲ, ಬರ್ತಾರೆ ಹಿಂದ್ ಸೀರೆ.
ಆ ಎಲ್ಲಿದಾವಂತ ಆ ಕೆಲಸ ಹಾಕಿದ್ ಬರ್ತದೆಲ್ಲ ಕೇಳ್ತಾರ.
ಸಮಸ್ಯೆ ಬಂದ್ ಕೇಳಕ್ ತಮ್ಮ ನಿನ್ನ.
ಹೌದು.
ಅಂದ್ರ
ಆ ಉಳ್ದುದು ಆರು ಕೋಡ್ ಏನದಾವಲ್ಲ, ಅದ್ ಎಲ್ಲೆಲ್ಲಿ ಯಾವ ಜಾಗದಾಗ ಅದಾವ ಬಂದ್ ಹೇಳ್ತಾವ ಬಾ ಶನಿಯಾಗದ ಅಡ್ರೆಸ್.
ಹಾ ಹಾ. ಹೌದು.
ಹೌದು, ಬಂದ್ರ ಸೀದಾ ಹೇಳುದಲ್ಲ, ನಿನ್ನೆ ಯಾವಾಗ ಹೇಳತ್ ನಿನಗೆ.
ಹೌದು.
ಬಂದದ್ದಷ್ಟ ಸೀದಾ ಹೇಳ, ಬರ್ಲಾರ ಸುಮ್ಮ ಹೇಳಿ ಕೆಡ್ಸಾಕ್ ಹೋಗ್ಬೇಡ ಅದನ್ನ.
ಹೌದು.
ಯಾವಾರ ಕೆಡಬಾರ್ದು ಯಾವ್ದು ಆಗ್ಲಿ.
ಉಣ್ಣಾಕ್ ಬಂತು ಊಟ ಮಾಡ, ಊಟ ಮಾಡಕ್ ಬರ್ಲಿಲ್ಲ ಅಂತ ಕೈ ಹಾಕಿ ಕೆಲ್ಸ ಕೆಲ್ಸಕ್ ಹೋಗ್ಬೇಡ. ಉಣ್ಣಾಕ್ ಬಂತು ಸಲ ಕೈ ಹಾಕಿ ಉಣ್ಣ.
ಯಾಕಂದ್ರೆ ನೀನ ಒಬ್ಬ ಕೆಲ ಹೆಂಗ ಮಾಡೋರು ಸೀದಾ ಹೆಂಗ ಗೊತ್ತ, ನಾ ಕುಡಿಯಾಕ ಬರ್ಲಿ ಉಳಿಸಿ ಬಿಡುದು.
ಉಳಿಸಿ ಹೋಗ್ಬಿಡುದು. ಹಂಗ ಬೇಡ.
ಹೌದು.
ಮಂಗನಾಗಿ ಹೆಂಗಸಾಗ ಒಂದೇ ಲಿಂಗ ಐತೆ ಅಂತ ಕೇಳಿಲ್ಲ ನೀವು.
ಹಾ ಹಾ.
ಯಾಕೆ ಒಂದೇ ಲಿಂಗ ನೋಡಿ ಕೆರಿ ಮ್ಯಾಗ ನೀ?
ಏನಪ್ಪ, ನನಗ್ ಗೊತ್ತಿಲ್ಲ ಅದು.
ಯಾ ಹುಚ್ಚಿ, ಯಾರ್ ಲಿಂಗ ಅದಾವ?
ಯಾರ್ ಲಿಂಗದಾವ?
ಹೌದು.
ಹಾ ಹಾ.
ಈಕಿಗೆ ಯಾರ್ ಲಿಂಗ ಅದಾವ?
ಹಾ.
ಇವ್ರ ಒಬ್ಬ ಆಕಿಗೆ ಮೂರ್ ಲಿಂಗ ಅದಾವ. ನೀ ಅಲ್ಲಿ ಮಟ್ಟ ಹೋಗಿಲ್ಲ, ನೋಡೇ ಇಲ್ಲ ನೀ.
ಇವ್ರು ಒಬ್ಬಾಕಿ ಮೂರ್ ಲಿಂಗದಾವ.
ಹಾ, ಈಕಿಗೆ ಯಾರ್ ಅದಾವ? ನೀ ಹೇಳಕತ್ತಿಲ್ಲ ಮಂಗನಾಗೇಶಿಗೆ ಒಂದೇ ಲಿಂಗ ಐತೆ ಅಂತ ನೀ ಹೇಳ್ತಿ.
ಹೌದು.
ಹೌದಲ್ಲ?
ಹಾ.
ಕವಿ ಮಾಡ್ಕೊಟ್ಟಾನ.
ಹಾ.
ಅದನ್ನ ಕವಿನ ಹೇಳ್ಯಾನ ನನ್ ಮುಂದ.
ಹಾ.
ಈಕಿಗೆ ಯಾರ್ ಲಿಂಗ ಅದಾವ, ಇವ್ರ ಒಬ್ಬ ಆಕಿಗೆ ಮೂರ್ ಲಿಂಗ ಅದಾವ ಅಂತ ಹೇಳ್ಯಾನ.
ಹೌದು.
ಆಕಿ ಹೇಳ್ತಾಳ, ನನ್ ಕೇಳವ ನೀ.
ಹೌದು.
ಯಾಕ ಮರ ನನಗೇನ್ ಗೊತ್ತ?
ಅಂದ್ರೆ ನೀವೇ ಹೇಳತ್ತಿಲ್ಲ, ಮೈಕ್ ನೀವೇ ನಿಂತಿಲ್ಲ, ನಿಮ್ನೆ ಕೇಳ್ಬೇಕು.
ನಾನ್ ನಿಮ್ ಕಂಬದಲ್ಲಿ ಕಡ್ಡಿ ಹಾಕವ ಅಷ್ಟ.
ಹಾ, ಹಾ.
ಹೇಳವಲ್ಲ. ಹೌದಿಲ್ಲ?
ಹಾ.
ಅದಕ್ಕ ಇವ್ರ ಒಬ್ಬ ಆಕಿಗೆ ಮೂರ್ ಲಿಂಗ ಅದಾವ.
ಹಾ.
ಸದ್ಯ.
ಈಕಿಗೆ ಯಾರ್ ಲಿಂಗ ಅದಾವ?
ಹಾ.
ಯಾರ್ ಲಿಂಗ ಜಗತ್ತಕ್ಕ ಪ್ರಚಾರ ಮಾಡ್ಯಾಳ.
ಹೌದು.
ಇಂತಲ್ಲಿದಾವ ಇಂತ ತಗೊಂತ ಎಲ್ಲದಕ್ಕೂ ವಾಪಸ್ ಅಲ್ಲ.
ವಾಪಸ್ ಅಲ್ಲ.
ಇನ್ನೊಂದು ಲಿಂಗ ನಿಮ್ಮ ವಾಪಸ್ ಇಲ್ಲ ಅಂದ್ರೆ ವಾಪಸ್ ಬೇಡ ಅಂತ ಯಾರ ಹೇಳಿದ್ರು, ವಾಪಸ್ ಆಗ ಲಿಂಗ ಸೌಡಾಗಿಲ್ಲ.
ನೋಡು ಏನ್ ಹೇಳ್ತ.
ಹೌದಿಲ್ಲ?
ಶಾಣ್ಯಾರ್ದಾರಿ ಬರ್ತಾರ.
ಬೇಕಲ್ಲ.
ಹೌದು.
ಬಸವಣ್ಣ ಕೋಡ್ ಕೆತ್ತ ಕೈಯಾಗ ಬತ್ತ ಹೇಳ್ತಾರ, ಎಂಟು ಕೋಡ್ ಅದಾವ.
ಹೌದು. ಹಾ ಹಾ.
ಸದ್ಯಕ್ಕ ನೋಡಾಕ ಇಲ್ಲಿ ಗುಡ್ಯಾಗ ನೋಡಿ ಬಂದಿ, ನೀ ನಾನು ನೀನು ಕೂಡ ನೋಡಿವು.
ಹೌದು.
ಜಗತ್ತ ನೋಡೈತಿ.
ಹಾ ಹಾ.
ಎರಡ ಕೋಡ್ ಪೂಜೆ ಮಾಡ್ತಾರ, ನಾನು ಎರಡ ಕೋಡ್ ಪೂಜೆ ಮಾಡ್ತಾನೆ.
ಹೌದು.
ಇನ್ನು ಉಳಿದ ಆರ್ ಕೋಡ್ ಎಲ್ಲಿ ನಾವು ಸೇಕು ಮಸ್ತಾರ? ನಿನ್ನೆ ಹಂಗ ಇವತ್ತು ಹೋಗಂಗಿಲ್ಲ.
ಹಾ ಹಾ.
ನಿನ್ನಿದ ಬೇರೆ, ಇವತ್ತಿನ ಬೇರೆ.
ಹೌದು.
ಇವತ್ತು ಅಕ್ಕಿ ಕಾಲು ಹೋಗೋದು, ನೀನು ಬರೀ ಅರ್ಶಿನ ಅಷ್ಟಾಚಾರ.
ಅರ್ಶನ ಆಚಾರು.
ಹೌದು ಹೌದು.
ಹಾ.
ಇವತ್ತು ಸುರ್ಗಿ ನೀರು ಸುರುಕಿ ಅಕ್ಕಿ ಕಾಲು ಹೋಗದಾಗ ಮದುವೆ ಆಕತಿ. ಹಂಗ ಆಗಂಗಿಲ್ಲ ಮದ್ವಿ.
ಹೌದಾ?
ನೋಡೋಣ ಇವತ್ತು ಯಾವಾಗ ಆಕತಿ.
ಹಾಲ ಮತದ ಕುರುಬರ ನಮ್ಮ ಕುಲಕ ಕಲಿಯಿಲ್ಲ ಕಡಿ ತನಕ ಕಂಬಳಿನ ಚಾದಕ ಬುನಾದಿಯ
ಯಾವ ಯಾವ
ಗುರುಪುತ್ರನೇ ಬಲ್ಲ ಇದ್ರ ಸಾರ. ಹೇ ಮುಡ್ಡಲಗಿವಿಯ ಮುಡ್ಡಾಡ, ಸೋಲ ಇಲ್ಲದ ಗೊಡ್ಡಾಡ. ಹೆಂಗ ಕೇಳ ನೋಡ ಕವಿ.
ಹೆಂಗ ಕೇಳ್ಯಾನು?
ಮುಡ್ಡಲಗಿವಿಯ ಮುಡ್ಡಾಡ, ಸೂಲ ಇಲ್ಲದ ಗೊಡ್ಡಾಡ ನಾನು.
ಹೌದು.
ಹೌದು, ಅವ್ರ ಅಂದದ್ ಕರೆ ಐತಿ.
ಹಾ.
ಇವ್ರು ಯಾರು ಸೋಲ ಬಂದಿಲ್ಲ.
ಯಾರ?
ಇವ್ರು ಅವಾರ ಮೂರು ಮಂದಿ.
ಹಾ.
ಅದಕ್ಕೆ ಕೇಳ ನಾವು ಕವಿ ಅನ್ಸ ಹಂಗ ಸುಮ್ಮ ಕೇಳಕ್ ಬರಂಗಿಲ್ಲ.
ಹೌದು.
ಹೌದು ಹೌದು.
ಹಾ.
ಇವ್ರು ಅವಾರ ಯಾರು ಸೂಲ್ಗೊಂಡಿಲ್ಲ.
ಹಾ.
ಅದು ಆಡ ಸೂಲ್ಗೊಂಡಿಲ್ಲ ಅಂತ ಹೇಳ್ಯಾರ ಇವ್ರು.
ಯಾರ್ಯಾರು ಸೂರು ಬಂದಿಲ್ಲ.
ಹೇಳ್ತಾರ ಅವ್ರು, ನಮ್ಮ ಅವಾರ ಇಂತ ಸೂಲ್ಗೊಂಡಿಲ್ಲಪ್ಪ ನಾವು.
ಅವ್ರು ಹೇಳಕ್ ಬರೋದಿಲ್ಲ.
ಹಾ ಹಾ. ಇವ್ರ ಅವ್ರು ದ್ರೌಪದಿ ಏನ್ ಮಂದಿ ಗಂಡ ಆಕಿಗೆ ಸೂಲ್ಗೊಂಡಿಲ್ಲ.
ಹೌದು.
ಆಕಿ ಬಂಗ ಹಂಗದಾಳ.
ಹಾ ಹಾ.
ಆ ಲಕ್ಷ್ಮಿ ಹಾಗೆ ಇಲ್ಲ ಇಲ್ಲ.
ಅಂತಾರಲ್ಲ. ಹಾ.
ದ್ರೌಪದಾಗ ಸುಳ್ಗೊಂಡ್ರಲ್ಲಿ ಅಂತ ಯಾಕೆ ಬಂದಾಗ ದಡಗನ ಉಪ ಬಂಡವ್ರ ಆಕಿ ಮಕ್ಳು ಅಂದಾವ ಬಂದ ದಡಗನ ಉಪ ಬಂಡವ್ರು.
ಹಾ ಹಾ.
ಇಲ್ಲಿ ಬಾಡಿಗೆ.
ಆ ಯಾವಾರ ಬೇರೆ ಐತಿ.
ನಾವ್ ಒಪ್ಪೋದಿಲ್ಲ ಅದಕ್ಕೆ.
ಹಾ ಹಾ.
ದತ್ತಕ ಪುತ್ರ ಅವ್ರ ಐದು ಮಂದಿ.
ಹೌದು.
ದತ್ತಕ ಪುತ್ರ ಅವ್ರ ಅದನ್ನ ಅದಕ್ಕೆ ನಾವ್ ಒಪ್ಪೋದಿಲ್ಲ.
ಹೌದಾ?
ಹಾ, ಆಕಿ ಹೊಟ್ಟೆಲಿ ಹುಟ್ಟಿದ್ದು ಮಕ್ಳ ಕೇಳಕತ್ತನ್ನ.
ಹಾ ಹಾ.
ಆಕಿ ಸೂಲುಗೊಂಡಿಲ್ಲ ಅಂತ ಹೇಳಿ.
ಹೌದೌದು.
ಲಕ್ಷ್ಮಿನೂ ಸೂಲುಗೊಂಡಿಲ್ಲ.
ಹಾ ಹಾ.
ಇನ್ನು ಬಾಳ ಮಂದಿ ಅದಾರ್ರಿ ಮೂವ ಸೂಲುಗೊಂಡದವ್ರ.
ಹಾ ಹಾ.
ಅದನ್ನೆಲ್ಲ ಹೇಳ್ಕೊತ ಕೂತ್ ಈಗ ಚಾಲು ಆಗೈತಿ.
ಹೌದು.
ನೋಡುದು ಮುಂದೆ ನೀ ಹೆಂಗ್ ಹೆಂಗ್ ಬರ್ತೀಯ ಹಂಗ ಬಾ. ಅದಕ್ಕೆ ಹೇಳ್ತಾರ ಕವಿಗಾರ.
ಹಾ ಹಾ.
ಸೂಲು ಗೊಡ್ಡಾಡ ಅಂತ ಹೇಳಿ.
ಹೌದೌದು.
ಹಾ, ನೋಡೋಣ ಏನಂತಾರ.
ಹೇ ಮುಡ್ಡಲಗಿವಿಯ ಮುಡ್ಡಾಡ, ಸೋಲ ಇಲ್ಲದ ಗೊಡ್ಡಾಡ. ಆ ಹುಳಗ ಬಣ್ಣದ ಹೋಗಿನಗಿನ್ನ ಅಂತ ಸುದ್ದೈತಿ. ಅದ ಗಿನ್ನಿಗಾಗಿ ಒಂಟಿ ಮಲಿ ಬಾಯಿಲೆ ಗುದ್ದೈತಿ, ಗುದ್ದಡಿ ಮತ್ತ ಬಿದ್ದ ಎದ್ದಿತರಣ್ಣ ಎಂತದನಿ. ಆ ಎದ್ದ ದೇವರ ಎದ್ದರೆ ಮತ್ತ ಬಿದ್ದ ದೇವರ ನೆನೆಸುವುದಾಕೋ ಮುದ್ದಲ ಮಲಗೋ ಹೊಟ್ಟ ಬಣ್ಣದ ಎಂತ ಪದ್ಧತಿ.
ಹೇ ನಿದ್ದಿಗಣ್ಣಗ ಮಾನವರೆಲ್ಲ ಇದ್ದ ಆಸ್ತಿ ಕಾನರ ಕುಲ್ಲ. ಆ ಇರ್ಲಿಕ್ಕೆ ಜಾಗ ಇಲ್ಲದಂಗಾಯ್ತು, ಯಾರಿನ ಮಾಡೋದರಿ? ಮಾಡಿದ ಮಾಡಲಾರದ ಕೂಲಿ ನಾವು ಯಾರಿಗೆ ಬೇಡುವರಿ? ಬೇಡುವ ಕಲಿಗೆ ಕರೆ ಮೊದಲ ಬರ್ಲಿ ಪದ ಹಾಡುದರಿ. ಹಾಡಿದವಂಗ ಹಾದಿ ಸಿಕ್ಕಿಲ್ಲ, ಓದಿದವಂಗ ಓಣಿ ಸಿಕ್ಕಿಲ್ಲ, ಓದಿ ಕೆಟ್ಟ ಕೋಚಿ ಬಟ್ಟಗ ಬಾಳ ಕಾಡುದರಿ. ಅವನು ಓದಿ ಕೆಟ್ಟ ಕೋಚಿ ಬಟ್ಟಗ ಬಾಳ ಕಾಡುದರಿ. ಹೇ ಭಾಗಿಸಿದವಂಗ ಬರಾಕಾರ ಆಗದಿದ್ರ ಗುಣಾಕಾರ. ಆ ವಜ ಬಾಕಿ ಆಗಿರುವ ಎಂದ ತೀರುದರಿ. ಹಿಂಗ ಕುಂಡಲಿ ಚಿಹ್ನೆ ಇಟ್ಕೊಂಡು ಹೋದರ ಸಂಖ್ಯೆ ಮೀರುದರಿ. ಬಡ್ಡಿ ಕೊಡುದ್ರೊಳಗ ಖಜಾನೆ ಕಾಸ ಕೈ ಬಿಟ್ಟ ಜಾರುದರಿ. ಜಾರಿ ಜರದ ಹೋದ ಹಣ ತಿರುಗಿ ಎಂದು ಬರುದಿಲ್ಲಗನ್ನ, ಹಣ ಇಲ್ಲವನು ಹೆಣ ಬಿದ್ದು ಹೊಲಸ ನಾರುದರಿ. ಹೌದು, ಹಣ ಇಲ್ಲದವನು ಹೆಣ ಬಿದ್ದು ಹೊಲಸ ನಾರುದರಿ. ಹಣ ಇಲ್ಲದವನು ಹೆಣ ಬಿದ್ದ ಹೊಲಸ ನಾರುದ ಅಂತ ಬಂದು ನೀ ಬ್ಯಾರೆ ಸೋಗಿ ಬಿಸಿ ಮತ್ತ.
ಹೌದು.
ಅದ್ರ ಯಾವಾರ ಬ್ಯಾರೆ ಐತಿ.
ಹೌದು.
ಹಣ ಗಳಸಬೇಕ ಎಂತದ ನೋಡರಿ ನೀವ ತಿಳಿದ ತಿಳಿದ ಓದ
ಬಳೆರು ಬಂಗಾರ, ಬಂಗಾರ, ಬಂಗಾರ.
ಬರೆದಾದ್ರ ಏನಾಯ್ತು ಶೃಂಗಾರ? ಎಂತದ ಗಳಿಸ್ಬೇಕಂತ ಕೇಳ ನಿನ್ನ ಕವಿ.
ಹೌದು.
ಇಲ್ಲಿ ಮಾತು ಹೇಳ್ಯಾನ ನೋಡ.
ಹಣ ಗಳಿಸಿ.
ಹಣ ಗಳಿಸಿದ್ರ ಬೆಂಕಿಯಾಗ ಸುಡಬಾರ್ದು, ನೀರಾಗ ಕರಗಬಾರ್ದು, ಕಲರ ಒಯ್ಬಾರ್ದು,
ಇದು ನಿಜ ಸಾರ, ನಿಜ ಸಾರ, ನಿಜ ಸಾರ.
ಅಸಾರ ಕೇಳೋಂಗ ಮುಕ್ತಿ ಇಲ್ಲ ದೂರ. ಹೇ ಹುಟ್ಟ ಕೂಡ ಕಣ್ಣ ಕೊಟ್ಟ ಅಂಗವಾಡಿ ಗಂಡ ಮೆಟ್ಟ. ಆ ಸುಟಿಸುವರನ್ನ ಪೀಠ ಉಳಕ್ಕಿಂತ ಉದ್ದೈತಿ. ಶ್ರೇಷ್ಠ ಅನುಭವ ಕೈದಿ ಶಾನ ಕವಿತಾ ಜ್ಞಾನಿಗೆ ಸಾಧ್ಯ ಐತಿ. ಕನಿಷ್ಠ ಮಂದ ಮತಿ ಜನನ ಮರಣ ಯಾರಿಗೆ ಹಿಂಗೈತಿ? ಎದ್ದ ದೇವರ ಎದ್ದಲಿ ಮಕ್ಕೋ, ಬಿದ್ದ ದೇವರ ನೆನೆಸೋದಾತೋ, ಮುದ್ದಲ ಮಲಗೋ ಹೊದ್ದ ಬಂದರ ಹೆತ್ತ ಬಗ್ಗತ್ತಿ. ಯಾಕ ಬಂದೆ, ಯಾಕ ಬಂದೆ, ಎಲ್ಲಿಗೆ ಹೊರಟೆ? ಹೊತ್ತಕೊಂಡರ ಗಟಿ ಸತ್ಯ ಎಂಬುವ ಸಂತೆಯ ಮಾಡಕೋ ಗುರುವಾಗ ಕಾಣಬೇಕೆ.
ಯಾಕ ಬಂದೆ, ಎಲ್ಲಿಗೆ ಹೊರಟೆ? ಹೊತ್ತ ಕೊಂದರಗತಿ ಸತ್ಯ ಎಂಬುವ ಸತ್ಯ ಮಾಡಿಕೊ ಗುರುವಾಗ ಕಾಣಬೇಕೆ.
ಯಾಕ ಬಂದಿ, ಯಾಕ ಬಂದಿ, ಎಲ್ಲಿಗೆ ಹೊರಟೆ? ಹೊತ್ತಕೊಂಡರ ಗಟಿ ಸತ್ಯ ಎಂಬುವ ಸಂತೆಯ ಮಾಡಕೋ ಗುರುವಾಗ ಕಾಣ.
ಯಾಕ ಬಂದಿ, ಎಲ್ಲಿಗೆ ಹೊಂಟಿ? ಹೊತ್ತ ಕೊಂದರಗತಿ ಸತ್ಯ ಎಂಬುವ ಸತ್ಯ ಮಾಡಿಕೊ ಗುರುವಾಗ ಕಾಣಬೇಕೆ.
ಕಾಮ ಕ್ರೋಧ ಮದ ಮೋಹ ಮಚ್ಚರ ನಡೆಯುವ ಇವನ ದಾಟಿ. ಮನ ಬುದ್ಧಿ ಚಿತ್ತ ಅಹಂಕಾರಗಳ ನೆಂಬ ಒಗೆಯುವ ಹೊರಿಕಟ್ಟಿ. ನವನಾಳ ಎಂಬುವ ನವದಾರಗಳ, ನವನಾಳ ಎಂಬುವ ನವದಾರಗಳ ತಿರುಗಾಡಿ ನೋಡ ಪ್ಯಾಟಿ, ಹುಚ್ಚಿ ಅಡ್ಡಾಡಿ ನೋಡ
ಪ್ಯಾಟಿ. ಸತ್ಯ ಎಂಬುವ ಸತ್ಯ ಮಾಡಿಕೊ ಗುರುವಾಗ ಕಾಣಬೇಕೆ. ಯಾಕ ಬಂದಿ, ಎಲ್ಲಿಗೆ ಹೊಂಟಿ? ಹೊತ್ತ ಕೊಂದರಗತಿ ಸತ್ಯ ಎಂಬುವ ಸತ್ಯ ಮಾಡಿಕೊ ಗುರುವಾಗ ಕಾಣಬೇಕೆ.
ಯಾಕ ಬಂದಿ, ಯಾಕ ಬಂದಿ, ಎಲ್ಲಿಗೆ ಹೊರಟಿ? ಹೊತ್ತ ಕೊಂಡರಗಟಿ ಸತ್ಯ ಎಂಬುವ ಸಂತೆಯ ಮಾಡ್ಕೋ ಗುರುವಾಗ ಕಾಣಬೇಕೆ.
ಯಾಕ ಬಂದಿ, ಎಲ್ಲಿಗೆ ಹೊಂಟಿ? ಹೊತ್ತ ಕೊಂದರಗತಿ ಸತ್ಯ ಎಂಬುವ ಸತ್ಯ ಮಾಡಿಕೊ ಗುರುವಾಗ ಕಾಣಬೇಕೆ.
ಸಂತಿ ಒಳಗ ಆರು ಮಂದಿ ಕಳ್ಳರ ಇದ್ದಾರ ಜಗ ಜಟ್ಟಿ.
ಎಂಟ ಮಂದಿಯ ತುಂಟರ ಕೈಯಾಗ ಸಿಗಬ್ಯಾಡ ಹುಚ್ಚಗೊಟ್ಟಿ. ಮತ್ತು ಮೂರು ಮಂದಿ ಬ್ಯಾರೆ ಅದಾರ, ಮತ್ತು ಮೂರು ಮಂದಿ ಬ್ಯಾರೆ ಅದಾರ. ಮಾಡ್ತಾರ ಕೈ ಸೋಟಿ, ಹುಡುಗಿಗೆ ಮಾಡ್ತಾರ ಕೈ ಸೋಟಿ.
ಸತ್ಯ ಎಂಬುವ ಸಂತೆಯ ಮಾಡ ಗುರುವಾಗ ತಾನ ಬೆಟ್ಟಿ. ಯಾಕ ಬಂದಿ ಎಲ್ಲಿಗೆ ಹೊಂಟಿ ಹೊತ್ತ ಕೊಂದರಾಗತಿ. ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಬೆಟ್ಟಿ.
ಯಾಕ ಬಂದಿ, ಯಾಕ ಬಂದಿ, ಎಲ್ಲಿಗೆ ಹೊರಟೆ ಹೊತ್ತ ಕೊಂಡರಗತಿ. ಸತ್ಯ ಎಂಬುವ ಸಂತೆಯ ಮಾಡ್ಕೋ ಗುರುವಾಗ ತಾನ ಬೆಟ್ಟಿ.
ಯಾಕ ಬಂದಿ ಎಲ್ಲಿಗೆ ಹೊಂಟಿ ಹೊತ್ತ ಕೊಂದರಾಗತಿ. ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಬೆಟ್ಟಿ.
ದೇಶದೊಳಗ ನನ್ನ ಕಾಸ ಅರಲಗಿ ಊರ ಆಯ್ತು ಸೃಷ್ಟಿ. ಕಂದ ರಾಮಸಿಂಗ ಚಾಲಿ ಹೇಳತಾನ ಅಕ್ಷರಕ ಮುಟ್ಟಿ. ಕೂಸ ಮತ್ತು ಹಾಡಿ ಹೇಳತಾನ, ಕೂಸ ಮತ್ತು ಹಾಡಿ ಹೇಳತಾನ ಗುರುಪಾದವ ಮುಟ್ಟಿ, ನೋಡ ಗುರುಪಾದವ
ಮುಟ್ಟಿ. ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಬೆಟ್ಟಿ. ಯಾಕ ಬಂದಿ ಎಲ್ಲಿಗೆ ಹೊಂಟಿ ಹೊತ್ತ ಕೊಂದರಾಗತಿ. ಸತ್ಯ ಎಂಬುವ ಸಂತೆಯ ಮಾಡಿಕೊ ಗುರುವಾಗ ತಾನ ಬೆಟ್ಟಿ.
ಯಾಕ ಬಂದಿ ಎಲ್ಲಿಗೆ ಹೊರಟೆ ಹೊತ್ತ ಕೊಂಡರಗತಿ. ಸತ್ಯ ಎಂಬುವ ಸಂತೆಯ ಮಾಡ್ಕೋ ಗುರುವಾಗ ತಾನ ಬೆಟ್ಟಿ. ಯಾಕ ಬಂದಿ ಎಲ್ಲಿಗೆ ಹೊರಟೆ ಹೊತ್ತ ಕೊಂಡರಗತಿ. ಸತ್ಯ ಎಂಬುವ ಸಂತೆಯ ಮಾಡ್ಕೋ ಗುರುವಾಗ ತಾನ ಬೆಟ್ಟಿ.